ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬಾದಾಮಿ ತಾಲೂಕಿನ ಚೋಳಚಗುಡ್ಡ ಗ್ರಾಮದ ವಿದ್ಯಾನಿಕೇತನ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿ, ಸರ್ಕಾರಿ ಶಾಲೆಯ ಮಹೇಶ ದೇವೇಂದ್ರಪ್ಪ ಸಾತಣ್ಣನವರ ಸ್ವಾವಲಂಬಿ ನಡೆ ಹಾಗೂ ಬಾಲಕ ರಾಮನ ಮೇಲಿನ ಅಪಾರ ಭಕ್ತಿಯನ್ನ ತನ್ನದೇ ಶೈಲಿಯಲ್ಲಿ ಮೆರೆದ ಮಹೇಶ್. ವಿಶ್ವಗುರು ಪ್ರಧಾನಿ ನರೇಂದ್ರ ಮೋದಿಯವರು ಅಯೋಧ್ಯೆಯಲ್ಲಿ ರಾಮಲಲ್ಲಾ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರು. ಇಡೀ ದೇಶ ಅಷ್ಟೇ ಅಲ್ಲ, ವಿದೇಶದಿಂದಲೂ ಗಣ್ಯಮಾನ್ಯರು ಶುಭಾಶಯಗಳನ್ನ ತಿಳಿಸಿದ್ರು. ಬಾಗಲಕೋಟೆ ಜಿಲ್ಲೆಯ ಚಾಲುಕ್ಯರ ನಾಡು ಬಾದಾಮಿಯ ತಾಲೂಕಿನ ಚೋಳಚಗುಡ್ಡ ಶಾಕಾಂಬರಿ ವಿದ್ಯಾನಿಕೇತನ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಆರನೇ ತರಗತಿಯ ವಿದ್ಯಾರ್ಥಿಯಾಗಿ ವ್ಯಾಸಂಗ ಮಾಡ್ತಿದ್ದಾನೆ. ಮಹೇಶ್ ಈ ಚಿಕ್ಕ ವಯಸ್ಸಿನಲ್ಲಿಯೇ ನಸುಕಿನಲ್ಲಿ ಎದ್ದು ತನ್ನ ಸೈಕಲ್ ಅನ್ನ ತೆಗೆದುಕೊಂಡು ಗ್ರಾಮದ ಗಣಪತಿ ಕ್ರಾಸ್ಗೆ ಹೋಗಿ ಬಸ್ನಲ್ಲಿ ಬರುವ ಪೇಪರ್ ಬಂಡಲ್ ಅನ್ನ ತೆಗೆದುಕೊಂಡು ಹೊಂದಿಸಿಕೊಂಡು ಮನೆ ಮನೆಗೆ ಪೇಪರ್ ಹಂಚಿ ಮತ್ತೆ ಶಾಲೆಯ ಸಮಯಕ್ಕೆ ಶಾಲೆಗೆ ಸರಿಯಾಗಿ ಹೋಗೋದು. ತಂದೆ ದೇವೇಂದ್ರಪ್ಪ ಸಾತಣ್ಣನವರು ರೈತರಾಗಿದ್ದು, ರೈತ ಕುಟುಂಬದ ಮಹೇಶ್ ತಂದೆಯ ಜೊತೆಗೆ ವ್ಯವಸಾಯದಲ್ಲಿ ಸಹ ತಂದೆಯ ಜೊತೆ ಕೈ ಜೋಡಿಸಿ ಹೊಲದಲ್ಲಿಯೂ ಕೆಲಸ ಮಾಡುತ್ತಾ ವಿದ್ಯಾರ್ಥಿ ಜೀವನದಲ್ಲಿ ಬರೀ ಅಭ್ಯಾಸವೊಂದೇ ಮಾಡುತ್ತಾ ಕೂರುವ ತಂದೆ ತಾಯಿಗಳನ್ನೇ ಅವಲಂಬಿಸಿರುವ ಅದೆಷ್ಟೋ ಈ ಚಿಕ್ಕ ವಯಸ್ಸಿನ ವಿದ್ಯಾರ್ಥಿಗಳಿಗೆ ಚೋಳಚಗುಡ್ಡ ಗ್ರಾಮದ ಮಹೇಶ್ ಮಾದರಿಯಾಗಿ ಕಾಣುವುದರಲ್ಲಿ ಯಾವುದೇ ಸಂಶಯವಿಲ್ಲ.
ಹನುಮಪ್ಪನ ರಚನೆ.
ಯಾಕೆ?
ಇದು ಹನುಮ ರಾಮ ಮಂದಿರದ ಐತೆ.
ಹಾಂ, ರಾಮ ಮಂದಿರ ಆಗಿದ್ದಕ್ಕೆ.
ಅದು ಹ್ಞೂ.
ಹ್ಞೂ ಹ್ಞೂ ಹ್ಞೂ.
ಇದು ಮುಂದಲ ರಜೆ ಇರೋದ್ರಿ.
ಇದು ಕರ್ನಾಟಕ ರಾಜ್ಯಕ್ಕೆ.
ಹ್ಞೂ ರೀ.
ಹ್ಞೂ.
ಮಹೇಶನ ಪಾದರಸದಂತಹ ಕೆಲಸ ಒಂದು ಕಡೆಯಾದ್ರೆ, ರಾಮನ ಮೇಲಿನ ಭಕ್ತಿ ಬಗ್ಗೆ ಹೇಳೋದಾದ್ರೆ, ಅವನು ದಿನಪತ್ರಿಕೆಗಳನ್ನ ಹಂಚಲು ಹೋಗುವ ಸೈಕಲ್ ಹಿಂದೆ ಪ್ರಭು ಶ್ರೀರಾಮನ ಬಾವುಟವನ್ನ ಹಾಕಿದ್ದಾನೆ. ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮ ಮಂದಿರ ಉದ್ಘಾಟನೆ ಮಾಡಿದಾಗಿನಿಂದ ಮಹೇಶ್ ಈ ಬಾವುಟವನ್ನ ಸೈಕಲ್ಗೆ ಫಿಕ್ಸ್ ಮಾಡಿಸಿಕೊಂಡಿದ್ದಾನೆ ಅಂತ ನಮ್ಮ ನ್ಯೂಸ್ ಟ್ವೆಂಟಿ ಸಿಕ್ಸ್ ವಾಹಿನಿಯ ಜೊತೆ ಮಾತನಾಡಿ ರಾಮನ ಮೇಲಿನ ಭಕ್ತಿಯನ್ನ ತಿಳಿಸಿದ್ದಾನೆ. ಕರ್ನಾಟಕ ರಾಜ್ಯದ ತಾಯಿ ಭುವನೇಶ್ವರಿ ಇರುವ ಕೆಂಪು ಹಳದಿ ಬಣ್ಣದ ಕರುನಾಡಿನ ಬಾವುಟ ಹಾಕೊಂಡು ಇತ್ತ ಕನ್ನಡ ನಾಡಿನ ಹೆಮ್ಮೆಯನ್ನ ಮೆರೆದಿದ್ದಾನೆ. ಸೈಕಲ್ ತೆಗೆದುಕೊಂಡು ಮನೆ ಮನೆಗೆ ದಿನಪತ್ರಿಕೆಗಳನ್ನ ಹಂಚುವ ಮಹೇಶನ ಪಾದರಸದಂತಿರುವ ಚಟುವಟಿಕೆ ವಿದ್ಯಾರ್ಥಿ ಜೀವನ ಈ ವಯಸ್ಸಿನ ವಿದ್ಯಾರ್ಥಿಗಳಿಗೆ ಮಹೇಶ್ ಉತ್ತಮ ಮಾದರಿಯ ವಿದ್ಯಾರ್ಥಿಯಾಗಿದ್ದಾನೆ. ಇನ್ನು ಮಹೇಶ್ ಓದುತ್ತಿರುವ ಶಾಕಾಂಬರಿ ವಿದ್ಯಾನಿಕೇತನ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ದೈಹಿಕ ಶಿಕ್ಷಕರಾದ ಶಿವಾಜಿ ರಜಪೂತ್ ಮಹೇಶನ ಪಾದರಸದಂತಹ ಚಟುವಟಿಕೆ, ಸ್ವಾವಲಂಬಿ ಇರುವ ವಿದ್ಯಾರ್ಥಿ, ಇಂತಹ ವಿದ್ಯಾರ್ಥಿ ನಮ್ಮ ಶಾಲೆಯಲ್ಲಿರುವುದು ನಮ್ಮ ಶಾಲೆಗೆ ಹೆಮ್ಮೆ ಅಂತ ತಿಳಿಸಿದ್ರು. ಎಲ್ಲಾ ಶಾಲಾ ಶಿಕ್ಷಕ ಶಿಕ್ಷಕಿಯರ ಪರವಾಗಿ ಮಹೇಶ್ ಸಾತಣ್ಣನವರ ವಿದ್ಯಾರ್ಥಿ ಬಗ್ಗೆ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ರು. ವರದಿ ವೀರೇಶ್ ಎಸ್ ವಸ್ತ್ರದ, news twenty six Kannada, Badami.
ಮಹೇಶ್ ದೇವೇಂದ್ರಪ್ಪ ಸಾತಲ್.
ಹಾಂ, ನಿನಗೆ ಏನು ಈಗ ಧ್ವಜ ಎಲ್ಲ ಹಾಕಿಲ್ಲ, ನಿನಗೇನು ಹೆಂಗೆ ಯಾರು ಹೇಳಿದ್ರು ಅಥವಾ ಹೆಂಗೆ ನಿನಗೆ ಇಂಟ್ರೆಸ್ಟ್ ಇಟ್ಕೊಂಡು ಹಾಕಿ ಅಂತ ಸೈಕಲಿಗೆ?
ಹ್ಞೂ ಹ್ಞೂ ಹ್ಞೂ
ಏನು ಮಾಡ್ತಿ ಕೆಲಸ?
ಪೇಪರ್ ಹಾಕ್ತೀನಿ.
ಎಷ್ಟೊತ್ತಿಗೆ ಬೆಳಗ್ಗೆ?
ಮುಂಜಾನೆ ಆರರಿಂದ ಏಳೂರು ಮಟ್ಟ ಹಾಕ್ತೀನಿ.
ಹ್ಞೂ, ಯಾವಾಗ ಹಾಕಿ ಈಗ ಸೈಕಲ್ಗೆ ಹಿಂಗೆಲ್ಲ ಧ್ವಜ ಎಲ್ಲ?
ಮನ್ಯಾಗ.
ಹಾಂ, ಹೆಂಗೆ ಹೆಂಗೆ ಏನು ಯಾವ ರೀತಿ ಉದ್ದೇಶ ಇಟ್ಕೊಂಡು ಹಾಕಿದಿ? ಹೆಂಗೆ ಯಾವ ಟೈಪ್ ನಿನ್ಗೆ ಹೆಂಗೆ ಖುಷಿ ಅನ್ಸುತ್ತಾ? ಖುಷಿಗೆ ಹಾಕಿಯೋ ಅಥವಾ ಏನರ ನಿಂಗೆ ಹಿಂಗೆ ಹಾಕ್ಬೇಕು ಅನಿಸ್ತೋ, ಹೆಂಗೆ ಅನ್ ಏನು ಅನಿಸ್ತು ನಿಂಗೆ?
ಹ್ಞೂ ಹ್ಞೂ ಖುಷಿ ಅನಿಸ್ತ್ರಿ ಹಾಕ್ಬೇಕಂತ.
ಯಾ ಯಾವ್ದಕ್ಕೆ ಖುಷಿ ಅನ್ನಿಸ್ತು?
ಏ ಹನುಮಪ್ಪನ ರಜೆ.
ಯಾಕೆ?
ಇದು ಹನುಮ ರಾಮ ಮಂದಿರದ ಐತಿ.
ಹಾಂ, ರಾಮ ಮಂದಿರ ಆಗಿದ್ದಕ್ಕೆ.
ಅದ. ಹ್ಞೂ ಇದು ಮುಂದಲ್ ರಜೆ ಇವ್ರದ್ದು.
ಹ್ಞೂ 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 ಇದು ಕರ್ನಾಟಕ ರಾಜ್ಯಕ್ಕೆ.
ಹ್ಞೂ
ಹ್ಞೂ, ಮುಂದೆ ಅಯೋಧ್ಯೆ ರಾ ಶ್ರೀರಾಮಚಂದ್ರ ರಾಮ ಮಂದಿರ ಉದ್ಘಾಟನೆ ಆತಲ್ಲ, ಅವತ್ತು ಅವತ್ತು ಹಾಕ್ಯನಾ?
ಹ್ಞೂ ಅವತ್ತು ಹಾಕೀನಿ. ಹ್ಞೂ
ಹ್ಞೂ, ಸಾಲಿ?
ಆರನೇ ಕ್ಲಾಸ್ ರೀ.
ಆರನೇ ಕ್ಲಾಸ್.
ಹ್ಞೂ Shakambari Vidyaniketan H P S Basavaraj.
ಯಾವ ಸ್ಕೂಲು? ಹಾಂ, ಬೆಳಗ್ಗೆಯಿಂದ ಪೇಪರ್ ಹಾಕ್ತಿ.
ಹ್ಞೂ
ಹಾಂ ಹಾಂ. ಪೂರ ಹೆಸರು ಮತ್ತು ಯಾವ ಊರು ನಿಮ್ಮದು, ತಾಲೂಕು ಯಾವುದು?
ನಾನು ನನ್ನ ಹೆಸರು ನನ್ನ ಹೆಸರು ರೀ ಮಹೇಶ್ ಮಹೇಶ್ ದೇವೇಂದ್ರಪ್ಪ ಸಾತನವರ್.
ಪೂರ ಹೆಸರು. ಹಾಂ,
ಚೌಚ್ ಸಾಕ್ ಸಾಕ್ ಸಾಕಿನ್ ಚೌಚ್ಗುಡ್ರಿ, ತಾಲೂಕ್ ಬದಾಮಿ, ಜಿಲ್ಲಾ ಬಾಗಲಕೋಟೆ.
ಊರು ಗ್ರಾಮ ಯಾವ್ದು ನಿಮ್ಮದು ಊರು? ಹ್ಞೂ, ತಾಲೂಕು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.